ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my channel Sri Parvathi vlogs. ಇವತ್ತು ನಾನು ಹೀರೇಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ಸಮ ಪ್ರಮಾಣದಲ್ಲಿ ಹೆಸರು ಕಾಳು ಮತ್ತು ಬೇಳೆಕಾಳನ್ನು ಹಾಕ್ಕೊಂಡಿದ್ದೀನಿ ನಾನಿವಾಗ. ಅದನ್ನು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಫಸ್ಟು ಜಸ್ಟ್ ಒಂದು ವಿಸಿಲ್ ಬಂದರೆ ಸಾಕದು. ಕುಕ್ಕರ್ ಇಟ್ಟೆ. ನೆಕ್ಸ್ಟು ಈ ಕಡೆ ಬಂದು ಹೀರೆಕಾಯಿನ ಅದರ ಪೀಲ್ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ಕಟ್ ಮಾಡ್ಕೋಬೇಕು. ನಾನು ಫಾಸ್ಟಲ್ಲಿ ಇಟ್ಟಿದ್ದೀನಿ, ಏನಕ್ಕಂದರೆ ಲೆಂತಿ ಆಗುತ್ತೆ ವೀಡಿಯೋ, ನಿಮಗೂ ಬೋರ್ ಆಗೋದಿಲ್ಲ, ಅದಕ್ಕೋಸ್ಕರ ಆ ಥರ ಇಟ್ಟಿದ್ದೀನಿ. ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಹಚ್ಕೋಬೇಕು, ತುಂಬ ಸಣ್ಣ ಸಣ್ಣವಾಗಿ ಹಚ್ಕೋಬೇಕು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯೇ ಹಚ್ಕೋಬಹುದು. ಬಟ್ ನಾನು ಇಲ್ಲಿ ತುಂಬ ಸಣ್ಣ ಸಣ್ಣವಾಗಿ ಹಚ್ಕೋತಾ ಇದ್ದೀನಿ. ನೋಡಿ, ಅದೆಲ್ಲ ಕಸ ಇತ್ತು, ಅದೆಲ್ಲ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಬಂದೆ. ಎಲ್ಲನೂ ಹಚ್ಕೊಂಡು ಒಂದು ಪಾತ್ರೆಗೆ ನೀರಿಕ್ಕೊಂಡು ಅದರೊಳಗಡೆ ಈ ಕಟ್ ಮಾಡಿರುವಂತಹ ಹೀರೆಕಾಯಿ ಅದನ್ನು ಹಾಕೋತೀನಿ. ಏನಕ್ಕಂತಂದರೆ ಹಂಗೆ ಬಿಟ್ಟರೆ ಸ್ವಲ್ಪ ಕಪ್ಪಾಗೋ ಚಾನ್ಸಸ್ ಇರುತ್ತೆ ಹೀರೆಕಾಯಿ. ಅದಕ್ಕೋಸ್ಕರ ಒಂದು ಬೌಲ್ಗೆ ನೀರನ್ನು ಹಾಕಿ ಅದರೊಳಗಡೆ ಇದನ್ನು ಹಾಕ್ಕೊಂಡು ಹಾಕೋಬೇಕು. ಕಟ್ ಮಾಡ್ತೀನಿ ನೋಡಿ, ಆ ಥರ ನಾನು ಅಷ್ಟು ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ತೀರಾ ಸಣ್ಣ ಬೇಕು ಅಂದರೂ ಕಟ್ ಮಾಡ್ಕೋಬಹುದು, ಇಲ್ಲ ದಪ್ಪ ಬೇಕಾದರೂ ಕಟ್ ಮಾಡ್ಕೋಬಹುದು. ಹೆಲ್ತ್ಗಂತೂ ತುಂಬ ಒಳ್ಳೆಯದು ಹೀರೆಕಾಯಿ. ಇದು ನಾರಿನಂಶ ಜಾಸ್ತಿ ಇರೋದ್ರಿಂದ ಡೈಜೆಷನ್ನು ಚೆನ್ನಾಗಾಗುತ್ತೆ. ಕಟ್ ಮಾಡಿಕೊಂಡು ಇದನ್ನು ನೀರೊಳಗಡೆ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಆ ಕಡೆ ಕುಕ್ಕರ್ ಒಂದು ವಿಸಿಲ್ ಬರ್ಸಿದ್ದೀನಿ ಆವಾಗಲೇ. ಅದನ್ನು ಈಗ ಹೇರೆಲ್ಲ ಹೋಗಿದೆ, ಅದನ್ನು ಓಪನ್ ಮಾಡ್ತೀನಿ. ಹೀರೆಕಾಯಿ ಹಾಕ್ಕೊಂಡು ಇವಾಗ ಹೀರೆಕಾಯಿ ಹಾಕೋತೀನಿ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋತೀನಿ. ಯಾಕಂದರೆ ಪಲ್ಯ ಮಾಡಬೇಕಾದ್ರೆ ಒಗ್ಗರಣೆಯಲ್ಲೂ ಹಾಕೋತೀವಿ ಉಪ್ಪು, ಅದಕ್ಕೆ ಈಗ ಸ್ವಲ್ಪ ಹಾಕ್ತಾಯಿದ್ದೀನಿ ಉಪ್ಪನ್ನ. ನೆಕ್ಸ್ಟ್ ಅದನ್ನು ಈ ಥರ ಕುದಿಸ್ಬೇಕು, ಚೆನ್ನಾಗಿ ಬೇಯಿಸಬೇಕು.
ಹೆಸರುಕಾಳು ಮತ್ತು ಬೇಳೆಕಾಳು ಸ್ವಲ್ಪ ಅದು ಏನಂತಾರೆ 2 ಪೀಸ್ ಆಗುತ್ತೆ, ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ನೆಕ್ಸ್ಟ್ ಇದನ್ನು ಬಸ್ಕೋತೀನಿ. ನೋಡಿ ಬಸ್ಕೊಳ್ಳೋಕ್ಕೆ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತಂದರೆ, ಯಾಕಂದರೆ ಎಲ್ಲ ಪಾತ್ರೆನೂ ತೊಳೆಯೋಕ್ಕಾಗಲ್ಲ ಪದೇ ಪದೇ, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೀನಿ. ನೀವು ಹಾಗೆ ಮಾಡ್ಕೋಬಹುದು. ನೋಡಿ ಈ ಥರ ಬೆಂದಿದೆ ಈಗ ಆಲ್ರೆಡಿ, ಅದನ್ನು ಬಸ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದು ಬಾಣಲೆ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಸಾಸಿವೆ ಕಾಳು ಹಾಕೋತೀನಿ, ಒಂದು ಹಾಫ್ ಸ್ಪೂನ್ ಅಷ್ಟೇ ಸಾಕು. ಹಾಗಾಗಿ ನೆಕ್ಸ್ಟು 2 ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ, ಕರ್ಬೇವಿನ ಸೊಪ್ಪು ಇಷ್ಟೇ ಸಾಕು ಇದಕ್ಕೆ. ಎಕ್ಸ್ಟ್ರಾ ಬೇಕು ಅಂತಂದರೆ ನೀವು ಕಾಯಿ ತುರಿನೂ ಹಾಕೋಬೋದು, ಆದರೆ ನನಗೆ ಕಾಯಿ ತುರಿ ಬೇಡ ಅಂತ ಹಾಕೋತಾ ಇಲ್ಲ ಅಷ್ಟೇ, ಯಾಕಂದರೆ ಸಿಂಪಲಾಗಿ ಮಾಡ್ತಾ ಇರೋದು ನಾನು. ಒಣಮೆಣ್ಸಿನ್ಕಾಯಿ ಹಾಕೋತೀನಿ, ಹಸಿಮೆಣ್ಸಿನ್ಕಾಯಿನೂ ಹಾಕೋಬೋದು, ಯಾಕಂದರೆ ನಾನು ಹೇಳ್ತಾ ಇದ್ದೀನಿ ಅವಾಗಿಂದ. ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಸ್ವಲ್ಪ ಉಪ್ಪನ್ನು ಹಾಕೊಳ್ಳಿ, ಯಾಕಂದರೆ ಆವಾಗಲೇ ಹಾಕ್ಕೊಂಡಿದ್ವಿ ನಾವು, ಅದಕ್ಕೋಸ್ಕರ ನಿಮಗೆ ಬೇಕಾದಷ್ಟು ಅಂದರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ನೆಕ್ಸ್ಟ್ ಇದು ಗೋಲ್ಡನ್ ಬ್ರೌನ್ ಬಂದಿದೆ ನೋಡಿ. ಈ ಕಲರ್ ಬಂದ ತಕ್ಷಣ ನಾವು ಬಸ್ಕೊಂಡಿರ್ತೀವಲ್ಲ ಕಾಳು ಮತ್ತು ಹೀರೆಕಾಯಿ, ಅದನ್ನು ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಅದು ತಳ ಹತ್ತೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಬೇಳೆಕಾಳು ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ. ಇದನ್ನು ಚಪಾತಿ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತು ಅನ್ನ ಸಾಂಬಾರು ಜೊತೆ ಸೈಡ್ ಡಿಸ್ಸಾಗಿ ತಿನ್ನಬಹುದು. ನೋಡಿ ಫೈನಲಿ ಈ ಥರ ಆಯಿತು. ಇಷ್ಟ. ನಿಮ್ಗೆ ಎಕ್ಸ್ಟ್ರಾ ಬೇಕು ಅಂದರೆ ಕಾಯಿ ತುರಿನ ಹಾಕೋಬೋದು. ಮತ್ತು ಏನು ಅದು ಬಸ್ಕೊಂಡಿರ್ತೀವಲ್ಲ ಉಪ್ಪು ಸಾಂಬಾರು, ಅದನ್ನು ಸಾಂಬಾರು ಮಾಡ್ಕೊಂಡಿದ್ದೀನಿ. ಸಾಂಬಾರು ಬೇಕಾದರೆ ಕಮೆಂಟ್ ಮಾಡಿ, ಅದನ್ನು ತೋರಿಸ್ತೀನಿ.